ಎಲ್ಲರಿಗೂ ನಮಸ್ಕಾರ. ಎಲ್ಲ ಕರ್ಮಾಂಗಗಳಲ್ಲಿ, ಸಂಸ್ಕಾರಾದಿಗಳಲ್ಲಿ, ಯಾಗಯಜ್ಞಗಳಲ್ಲಿ ಮೊದಲಿಗೆ ಮಾಡಬೇಕಾದಂತಹ ಒಂದು ಕರ್ಮ ಭಾಗಕ್ಕೆ ನಾಂದಿ ಸಮಾರಾಧನೆ ಎಂಬುದಾಗಿ ಕರೀತಾರೆ. ಇದನ್ನು ನಾಂದಿ ಸಮಾರಾಧನೆ ಅಥವಾ ನಾಂದಿ ಶ್ರಾದ್ದ ಅಥವಾ ಅಭ್ಯುದಯ ಶ್ರಾದ್ದ, ಹೀಗೆ ಬೇರೆ ಬೇರೆ ಹೆಸರುಗಳಿಂದ ಈ ಕರ್ಮವನ್ನು ಕರೀತಾರೆ. ಆದರೆ ಪ್ರಸಿದ್ಧವಾಗಿ ನಾಂದಿ ಇಡುವುದು ಎಂಬುದಾಗಿ ಅದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಈ ನಾಂದಿ ಅಂತ ಹೇಳಿದರೆ ಏನು, ಇದರ ಪ್ರಾಮುಖ್ಯತೆ ಏನು, ಕರ್ಮಗಳನ್ನು ಮಾಡುವಾಗ ಈ ನಾಂದಿ ಸಮಾರಾಧನೆಯನ್ನು ಅಥವಾ ನಾಂದಿ ಶ್ರಾದ್ದವನ್ನು ಯಾಕೆ ಮಾಡಬೇಕು ಅಂತ ಹೇಳುವಂತಹ ಜ್ಞಾನ ನಮ್ಮಲ್ಲಿ ಬಹಳ ಮುಖ್ಯವಾಗಿ ಇರಬೇಕಾದದ್ದು. ಈಗ ಪರಿಸ್ಥಿತಿ ಏನಾಗಿದೆ ಅಂತ ಕೇಳಿದರೆ, ಸೂತಕ ಬರ್ತದೆ ಅಂತ ಗೊತ್ತಾದರೆ, ಯಾವುದೋ ಒಂದು ಮದುವೆಯೋ ಉಪನಯನವೋ ನಿಶ್ಚಯ ಆಗಿದೆ, ಏನೋ ಸೂತಕ ಬರುವಂತಹ ಒಂದು ಸೂಚನೆ ಉಂಟು ಅಂತ ನಮಗೆ ಕಂಡು ಬಂದಾಗ ಕೂಡಲೇ ಭಟ್ರ ಮನೆಗೆ ಓಡಿ ಹೋಗಿ ನಮಗೊಂದು ನಾಂದಿ ಕಟ್ಟಿ ನಾಂದಿ ಕಟ್ಟಿ ಅಂತ ಹೇಳ್ತೇವೆ ನಾವು. ಇದೆಲ್ಲ ಅಜ್ಞಾನ, ಇದೆಲ್ಲ ಸರಿಯಾದದ್ದಲ್ಲ. ನಾಂದಿ ಕಟ್ಟುವುದಲ್ಲ, ಎಲ್ಲೋ ಕೈಗೆ ಅರಸಿನದ ದಾರವನ್ನು ಅರಸಿನದ ತುಂಡನ್ನು ನೂರಿನಲ್ಲಿ ಕಟ್ಟಿದ ಕೂಡಲೇ ನಮ್ಮ ಭ್ರಮೆ, ನಾವು ನಾಂದಿ ಕಟ್ಟಿದ್ದೇವೆ, ನಮಗೆ ಸೂತಕ ಇಲ್ಲ ಎಂಬುದಾಗಿ. ಆದರೆ ಹಾಗೆ ಅಲ್ಲ, ಈ ನಾಂದಿಯ ವಿಚಾರವೇ ಬೇರೆಯಾಗಿರುವಂಥದ್ದು. ಅದಕ್ಕೆ ಬಹಳ ಮಹತ್ವವನ್ನು ನಮ್ಮ ಶಾಸ್ತ್ರಕಾರರು ಕೊಟ್ಟಿದ್ದಾರೆ. ಹಾಗಾದರೆ ಈ ನಾಂದಿ ಅಂತ ಹೇಳಿದರೆ ಏನು, ಇದನ್ನು ಯಾವ ರೀತಿಯಲ್ಲಿ ನಾವು ಆಚರಿಸಬೇಕು ಅಂತ ಹೇಳುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಯಾವುದೇ ಕರ್ಮವನ್ನು ಮಾಡುವಾಗ ನಾನು ಯಾವಾಗಲೂ ಮಾತಾಡುವಾಗ ಹೇಳಲಿಕ್ಕುಂಟು, ಅದರ ಅಸ್ತಿತ್ವದ ಬಗ್ಗೆ, ಅದರ ಆಗು ಹೋಗುಗಳ ಬಗ್ಗೆ, ಅದರ ಒಂದು ಶ್ರೇಷ್ಠತೆಯ ಬಗ್ಗೆ ನಾವು ಚೆನ್ನಾಗಿ ತಿಳ್ಕೊಂಡು ಮಾಡಿದಾಗ ಅದು ನಮಗೆ ಅತ್ಯುನ್ನತವಾದಂತಹ ಫಲವನ್ನು ಕೊಡ್ತದೆ. ಹಾಗೆ ಈ ನಾಂದಿ ಅಂತ ಹೇಳಿದರೆ ಏನು ಹಾಗಾದರೆ ಅಂತ ನಾವು ಚಿಂತನೆಯನ್ನು ಮಾಡುವಾಗ, ನಂದಂತಿ ದೇವತಾಹ ಅಸ್ಯಾಂ ಇತಿ ನಾಂದಿ ಎಂಬಂತಹ ವ್ಯುತ್ಪತ್ತಿಯನ್ನು ಹೇಳ್ತಾರೆ. ಅಂದರೆ ಈ ಕರ್ಮದಿಂದಾಗಿ ದೇವತೆಗಳು, ಯಾವ ದೇವತೆಗಳು ಅಂತ ಕೇಳಿದರೆ ಮುಖ್ಯವಾಗಿ ಪಿತೃದೇವತೆಗಳು ಸಂತೃಪ್ತಿಯನ್ನು ಹೊಂದುತ್ತಾರೋ ಅದನ್ನು ನಾಂದಿ ಎಂಬುದಾಗಿ ಕರೀತಾರೆ. ಈ ನಾಂದಿಯಲ್ಲಿ ಬೇರೆ ಬೇರೆ ವಿಧಗಳುಂಟು. ಕರ್ಮಾಂಗ ನಾಂದಿ, ದೇವನಾಂದಿ, ಸಂಸ್ಕಾರಾಂಗವಾಗಿ ಮಾಡುವಂತಹ ನಾಂದಿ ಎಂಬುದಾಗಿ ಬೇರೆ ಬೇರೆ ಬಗೆಗಳನ್ನು ಹೇಳಿದ್ದಾರೆ. ಒಟ್ಟಾರೆ ದೇವತಾ ತೃಪ್ತಿ, ಅದು ವಿಶ್ವೇ ದೇವಾದಿ ದೇವತೆಗಳಿರ್ಬೋದು ಅಥವಾ ಪಿತೃದೇವತೆಗಳಿರ್ಬೋದು, ಅವರನ್ನು ಸಂತೃಪ್ತಿಗೊಳಿಸುವಂತಹ ಒಂದು ಕರ್ಮವನ್ನು ನಾಂದಿ ಎಂಬುದಾಗಿ ಕರೀತಾರೆ. ನಾವು ಮಾಡುವಂತಹ ಎಲ್ಲ ಶುಭ ಕರ್ಮಗಳನ್ನು ಸ್ವರ್ಗಸ್ಥರಾದಂತಹ ಪಿತೃಗಳು ಸೂಕ್ಷ್ಮ ರೂಪದಿಂದ ನೋಡುವ ಮೂಲಕ ನಮ್ಮ ವಂಶಕ್ಕೆ ಶುಭವನ್ನು ಹಾರೈಸ್ತಾರೆ ಅಂತ ಹೇಳುವಂಥದ್ದು ಶಾಸ್ತ್ರವಚನ ಮತ್ತು ನಂಬಿಕೆ. ಆದ್ದರಿಂದ ಕರ್ಮದ ಪ್ರಾರಂಭದಲ್ಲಿ ಆ ಪಿತೃಗಳನ್ನು ಬ್ರಾಹ್ಮಣರಲ್ಲಿ ಆವಾಹಿಸಿ ವಿಶೇಷವಾದಂತಹ ರೀತಿಯಲ್ಲಿ ಭೋಜನಾದಿಗಳನ್ನು ಅವರಿಗೆ ಉಣಬಡಿಸಿ ಪಿತೃಗಳನ್ನು ತೃಪ್ತಿಪಡಿಸುವಂತಹ ಒಂದು ಕರ್ಮಕ್ಕೆ ನಾಂದಿ ಎಂಬುದಾಗಿ ಕರೀತಾರೆ. ಸೂಕ್ಷ್ಮವಾಗಿ ಹೇಳಬೇಕು ಅಂತಾದರೆ ಸ್ವರ್ಗಸ್ಥರಾದಂತಹ ಪಿತೃಗಳನ್ನು ಕುರಿತು ಮಾಡತಕ್ಕಂತಹ ಒಂದು ಕರ್ಮಾಂಗ ನಾಂದಿ. ಅಂದ್ರೆ ಈ ನಾಂದಿ ಆಯಿತು ಅಂತಾದರೆ ನಮ್ಮ ಕರ್ಮಾಂಗ ಪ್ರಾರಂಭ ಆಯಿತು ಅಂತ ಲೆಕ್ಕ. ಪ್ರಾರಂಭ ಆದ ಮೇಲೆ ಆ ವ್ಯಕ್ತಿಗೆ ಯಾವುದೇ ಸೂತಕಾದಿಗಳು ಬಾಧಿಸುವುದಿಲ್ಲ. ಯಾರಿಗೆಲ್ಲ ಸೂತಕಾದಿಗಳು ಬಾಧಿಸುವುದಿಲ್ಲ ಅಂತ ಕೇಳಿದರೆ, ಮದುವೆ ಅಂತಾದರೆ ಹುಡುಗ ಹುಡುಗನಿಗೆ, ಮದುಮಗನಿಗೆ, ಮದುಮಗನ ತಂದೆ ತಾಯಿಗೆ, ಹುಡುಗಿಗೆ ಮದುವೆ ಅಂತಾದರೆ ಆ ಹುಡುಗಿಗೆ, ಆ ಹುಡುಗಿಯ ತಂದೆ ತಾಯಿಗೆ, ಈ ಮೂವರಿಗೆ ಮಾತ್ರ ನಾಂದಿಯ ಒಂದು ಆ ಏನು ಫಲ ಪ್ರಾಪ್ತಿಯಾಗ್ತದೆ. ಉಳಿದದ್ದು ಕಲಶ ಹಿಡಿಯುವವರಿಗೆ ಸೂತಕ ಇಲ್ಲ ಅಥವಾ ಇನ್ಯಾರಿಗೂ ಸೂತಕ ಇಲ್ಲ ಅಂತ ಹೇಳಲಿಕ್ಕಾಗುದಿಲ್ಲ. ಈ ನಾಂದಿಯನ್ನು ಮಾಡಿದಾಗ ಸೂತಕ ರಹಿತರಾಗಿರುವಂಥವರು ಈ ಮೂರು ಜನ ಮಾತ್ರ. ಉಪನಯನ ಆದರೆ ಆ ಉಪನಯನದ ವಟುವಿಗೆ, ಅವನ ತಂದೆ ತಾಯಿಗೆ ಮಾತ್ರ ಸೂತಕಾದಿಗಳು ಇರುವುದಿಲ್ಲ. ಯಾಕೆ? ಅವರು ಈ ಕರ್ಮಾಂಗವನ್ನು ಪ್ರಾರಂಭ ಮಾಡಿದ್ದಾರೆ. ಪ್ರಾರಂಭ ಮಾಡಿದ ಮೇಲೆ ಅವರಿಗೆ ಯಾವುದೇ ಸೂತಕಾದಿಗಳು ಅವರಿಗೆ ಅದು ಇರುವುದಿಲ್ಲ ಅಂತ ಹೇಳುವಂಥದ್ದು ಋಷಿಗಳು ನಿರ್ಣಯ ಮಾಡಿದಂತಹ ವಿಚಾರ. ಯಾವ ಯಾವ ಕರ್ಮಾಂಗಕ್ಕೆ ಎಷ್ಟು ನಾ ನಾಂದಿಯ ವಾಯಿದೆ ಅಂತ ಹೇಳುವಂಥದ್ದು ಬಹಳ ಮುಖ್ಯವಾದದ್ದು. ಮದುವೆಗೆ ಆದಾಗ ವಿವಾಹಾದಿಗಳಿಗೆ ದಶರಾತ್ರಿ ಅಂತ ಹೇಳಿದ್ದಾರೆ. ಹತ್ತು ರಾತ್ರಿಗಳು ಅಂದ್ರೆ ಹತ್ತು ದಿವಸದ ಮೊದಲು ನಾಂದಿಯನ್ನು ಇಡಬಹುದು, ಹತ್ತು ದಿವಸ ವಾಯಿದೆ ಅದಕ್ಕಷ್ಟೇ. ಅದೇ ರೀತಿಯಾಗಿ ಉಪನಯನಕ್ಕೆ ಸಪ್ತರಾತ್ರಿ, ಏಳು ರಾತ್ರಿಗಳು, ಏಳು ದಿವಸದ ಆಸುಪಾಸಿನಲ್ಲಿ ನಾಂದಿಯನ್ನು ನಾಂದಿ ಸಮಾರಾಧನೆಯನ್ನು ಮಾಡಬೇಕು. ಅದೇ ರೀತಿಯಾಗಿ ಚೌಲಕ್ಕಾದರೆ ಮೂರು ದಿವಸದ ಆಸುಪಾಸಿನಲ್ಲಿ ನಾವು ನಾಂದಿ ಸಮಾರಾಧನೆಯನ್ನು ಮಾಡಬೇಕು. ಇನ್ನು ದೊಡ್ಡ ದೊಡ್ಡ ಯಾಗ ಯಜ್ಞಗಳನ್ನೆಲ್ಲ ಮಾಡುವಾಗ ಅದಕ್ಕೆ ಇಪ್ಪತ್ತ ಒಂದು ದಿವಸದ ವಾಯ್ದೆಯನ್ನು ಕೂಡ ಶಾಸ್ತ್ರಕಾರರು ನಮಗೆ ಕೊಟ್ಟಿದ್ದಾರೆ.
ಇನ್ನು ಕೆಲವರಲ್ಲಿ ಉಂಟು, ಪುರೋಹಿತರೆ ಗೃಹ ಪ್ರವೇಶ ಇದೆ ಒಂದು ನಾಂದಿ ಇಡಿ, ಅಥವಾ ಇನ್ನೇನೋ ಕಾರ್ಯಕ್ರಮ ಉಂಟು ಒಂದು ನಾಂದಿ ಇಡಿ, ಹೀಗೆಲ್ಲ ಹೇಳ್ತಾರೆ. ಇದಕ್ಕೆಲ್ಲ ಯಾವುದಕ್ಕೂ ನಾಂದಿ ಇಲ್ಲ. ನಾಂದಿ ಇರುವಂಥದ್ದು ವಿವಾಹ, ಉಪನಯನ, ಚೌಲ, ಅದೇ ರೀತಿಯಾಗಿ ದೊಡ್ಡ ದೊಡ್ಡ ಯಾಗಯಜ್ಞಗಳಿಗೆ ಮಾತ್ರ ನಾಂದಿಯನ್ನು ಇಡುವಂತಹ, ಅರ್ಥಾತ್ ನಾಂದಿ ಸಮಾರಾಧನೆಯನ್ನು ಮಾಡುವಂಥದ್ದು ಶಾಸ್ತ್ರ. ಆದರೆ ಬೇರೆ ಸಂಸ್ಕಾರಗಳಲ್ಲಿ ನಾಂದಿಯನ್ನು ಮಾಡ್ತೇವೆ, ಆದರೆ ಅದು ಆ ಕ್ಷಣದಲ್ಲಿಯೇ. ಸೀಮಂತ ಅಂತ ಆದ್ರೆ ಅಲ್ಲೇ ಪುಣ್ಯಾಹ ಮಾಡಿ ನಾಂದಿಯನ್ನು ಮಾಡ್ತೇವೆ. ನಾಂದಿ ಇಲ್ಲ ಅಂತ ಅರ್ಥ ಅಲ್ಲ. ಆದರೆ ಇಷ್ಟು ದಿವಸದ ವಾಯಿದೆಯನ್ನು ಕೊಟ್ಟದ್ದು ಈ ಮೂರು ನಾಲ್ಕು ಕರ್ಮಾಂಗಗಳಿಗೆ ಮಾತ್ರ. ಆದ್ದರಿಂದ ಯಾವುದೋ ಗೃಹ ಪ್ರವೇಶ ಇದೆ, ಇನ್ನೆಲ್ಲಿಗೋ ದೇವಸ್ಥಾನಕ್ಕೆ ಹೋಗ್ಲಿಕ್ಕಿದೆ, ಅಲ್ಲಿ ನಾಂದಿಯನ್ನು ಮಾಡಿ ಅಂತ ಹೇಳಿದ್ರೆ ಅದೆಲ್ಲ ಅಜ್ಞಾನ ಆಗ್ತದೆ. ಹಾಗಲ್ಲ. ಹಾಗಾದ್ರೆ ನಾಂದಿಯ ಅರ್ಥ ಏನು ಅಂತ ಕೇಳಿದ್ರೆ ನಮ್ಮ ಪಿತೃಗಳನ್ನು, ಸ್ವರ್ಗಸ್ಥರಾದಂತಹ ಪಿತೃಗಳನ್ನು ಪೂಜಿಸುವಂಥದ್ದು. ಅದೇ ರೀತಿಯಾಗಿ ಅವರ ಅನುಗ್ರಹವನ್ನು ಪಡ್ಕೊಂಡು ನಾನು ನನ್ನ ಮನೆಯಲ್ಲಿ ಶುಭ ಕಾರ್ಯವನ್ನು ಪ್ರಾರಂಭ ಮಾಡಿದ್ದೇನೆ, ಇನ್ನು ನನಗೆ ಯಾವುದೇ ಸಮಸ್ಯೆಗಳು ಅರ್ಥಾತ್ ಸೂತಕಾದಿಗಳು ಬಾಧಿಸುವುದಿಲ್ಲ ಅಂತ ಹೇಳುವಂಥದ್ದು ಇದರ ಅಂತರಾಳದ ಸತ್ವ. ಆದ್ದರಿಂದ ಅದನ್ನು ನಾವು ಬಹಳ ಚೆನ್ನಾಗಿ ಮನನ ಮಾಡಿಕೊಳ್ಬೇಕಾಗ್ತದೆ. ಅದೇ ರೀತಿಯಾಗಿ ನಾಂದಿಯಲ್ಲಿ ಕಂಕಣವನ್ನು ಕಟ್ಟುವಂಥದ್ದು, ಕಂಕಣ ಬಂಧನ ಅಂತ. ನಿಜವಾಗಿ ಕಂಕಣ ಬಂಧನವನ್ನು ಮಾಡುವಂತಹ ಅಗತ್ಯ ಇಲ್ಲ. ನಾಂದಿ ಸಮಾರಾಧನೆ ಆದ ಮೇಲೆ ಅವನಿಗೆ ಯಾವುದೇ ಕಂಕಣಾದಿಗಳ ಅಗತ್ಯ ಇಲ್ಲ. ಕಂಕಣಾದಿಗಳು ಖಾಲಿ ಒಂದು ಕಾಲ್ಪನಿಕವಾಗಿ ಇರುವಂಥದ್ದಷ್ಟೇ. ಆದರೆ ಕಂಕಣ ಬಂಧನ ಅಂತ ಹೇಳುವಂಥದ್ದು ಇದೆ. ಈ ದೊಡ್ಡ ದೊಡ್ಡ ಯಾಗಯಜ್ಞಗಳನ್ನು ಮಾಡುವಾಗ, ದೇವಸ್ಥಾನದಲ್ಲಿ ಬ್ರಹ್ಮಕಲಶಾದಿಗಳನ್ನು ಮಾಡುವಾಗ ಕಂಕಣ ಬಂಧನ ಇದೆ. ಈಗ ನಾಂದಿ ಸಮಾರಾಧನೆಯನ್ನು ಮಾಡಿ ಕಂಕಣವನ್ನು ಕಟ್ಟುವಂತಹ ಒಂದು ವ್ಯವಸ್ಥೆ ಜಾರಿಗೆ ಬಂದಿದೆ. ಯಾಕೆ ಅಂತ ಕೇಳಿದ್ರೆ, ಆ ಕರ್ತೃವಿಗೆ ಕೈಯಲ್ಲಿ ಕಂಕಣವು ಇದ್ದಾಗ ಅವನಿಗೆ ಅವನು ಸ್ವಲ್ಪ ಜಾಗರೂಕನಾಗಿರ್ತಾನೆ. ಅವನ ಮನಸ್ಸಿಗೆ ಆಗಾಗ ಬರ್ತಾ ಇರ್ತದೆ, ನಾನು ಶುದ್ಧದಲ್ಲಿ ಇರಬೇಕು, ಶುದ್ಧವಾದಂಥ ಆಹಾರ ಪದಾರ್ಥಗಳನ್ನು ಸ್ವೀಕಾರ ಮಾಡಬೇಕು, ಮಾಂಸಾಹಾರಾದಿಗಳನ್ನು ವರ್ಜ್ಯ ಮಾಡಬೇಕು. ಹೀಗೆ ಅದೇ ರೀತಿಯಲ್ಲಿ ನಾಂದಿಯನ್ನು ನಾವು ಹೇಗೆ ಆಯಾಯ ಸಂಸ್ಕಾರಕ್ಕೆ ಅಷ್ಟಷ್ಟು ದಿವಸಗಳ ಮೊದಲು ಮಾಡಿಕೊಳ್ತೇವೋ, ಆ ನಾಂದಿಯನ್ನು ನಾವು ಸ್ಥಾಪನೆ ಮಾಡಿದ ಮೇಲೆ ಅಷ್ಟೇ ಜಾಗರೂಕರಾಗಿ ಇರಬೇಕಾಗ್ತದೆ. ಶಾಸ್ತ್ರದಲ್ಲಿ ತುಂಬ ನಿಯಮಗಳನ್ನು ಹೇಳಿದ್ದಾರೆ. ನಾಂದಿಯನ್ನು ಮಾಡಿದ ಮೇಲೆ ಒಂದು ಹೊತ್ತು ಮಾತ್ರ ಊಟವನ್ನು ಮಾಡಬೇಕು. ಅದೇ ರೀತಿಯಾಗಿ ಬ್ರಹ್ಮಚರ್ಯ ವ್ರತವನ್ನು ಪಾಲನೆ ಮಾಡಬೇಕು. ನದಿ ಮತ್ತೆ ಸರೋವರಗಳನ್ನೆಲ್ಲ ದಾಟ್ಲಿಕ್ಕಿಲ್ಲ. ಮತ್ತೆ ಮಾಂಸಾಹಾರವನ್ನು ಭಕ್ಷಿಸಬಾರದು. ನೀರುಳ್ಳಿ ಬೆಳ್ಳುಳ್ಳಿ ಇತ್ತ ಇತ್ಯಾದಿ ತಾಮಸ ಆಹಾರಗಳ ಸೇವನೆಯನ್ನು ಮಾಡಬಾರದು. ಹೀಗೆಲ್ಲ ತುಂಬ ಅದಕ್ಕೆ ಪ ಒಂದು ಶಾಸ್ತ್ರ ನಿರ್ ನಿರ್ಣಯವನ್ನು ಕೊಟ್ಟಿದ್ದಾರೆ. ಈ ಪ್ರಕಾರವಾಗಿ ನಡ್ಕೊಳ್ಬೇಕು. ಯಾಕೆ? ನಾವು ದೀಕ್ಷಾಬದ್ಧರಾಗಿದ್ದೇವೆ, ನಮ್ಮ ಮನೆಯಲ್ಲಿ ಮದುವೆಯನ್ನೋ ಉಪನಯನವನ್ನೋ ಮಾಡ್ತಾ ಇದ್ದೇವೆ, ನಾವು ನಾಂದಿಯನ್ನು ಇಟ್ಟು ನಮ್ಮ ಮನೆಯ ಕಾರ್ಯಕ್ರಮ ಪ್ರಾರಂಭ ಆಗಿದೆ, ಆದ್ದರಿಂದ ನಾನು ಬಹಳ ಜಾಗರೂಕನಾಗಿ ಇರಬೇಕು ಎಂಬಂತಹ ಒಂದು ವಿಷಯ ಮನಸ್ಸಿಗೆ ಆಗಾಗ ಬರಲಿ ಅಂತ ಹೇಳುವಂತಹ ವಿಚಾರದಿಂದ ಕೈಗೆ ಈಗ ಕಂಕಣವನ್ನು ನಾವು ಕಾಲ್ಪನಿಕವಾಗಿ, ಸಾಂಕೇತಿಕವಾಗಿ ನಾವು ಕಟ್ಟುತ್ತಾ ಇದ್ದೇವೆ. ಅದಕ್ಕೆ ಅಷ್ಟು ವಿಶೇಷ ಮಹತ್ವ ಇಲ್ಲ. ಆ ಪಿತೃಗಳನ್ನು ಪೂಜಿಸುವಂಥದ್ದೇ ನಾಂದಿ ಸಮಾರಾಧನೆಯಲ್ಲಿ, ನಾಂದಿ ಶ್ರಾದ್ದದಲ್ಲಿರುವಂತಹ ಬಹಳ ಮುಖ್ಯ ವಿಷಯ. ಇಲ್ಲಿ ಶ್ರಾದ್ದ ಅಂತ ಹೇಳ್ತೇವೆ ನಾವು. ಏನು ಶ್ರಾದ್ದ ಅಂತ ಹೇಳಿದರೆ ಶ್ರದ್ಧೆಯಾ ವಿದ್ಯತೆ ತತ್ ಶ್ರಾದ್ದಂ, ಶ್ರದ್ಧೆಯಿಂದ ಮಾಡುವಂತಹ ಕರ್ಮವನ್ನು ಶ್ರಾದ್ದ ಅಂತ ಕರೀತಾರೆ. ಪಿತೃಗಳು ಬಂದು ನೋಡ್ತಾರಂತೆ, ಸ್ವರ್ಗಸ್ಥರಾದಂತಹ ಪಿತೃಗಳು, ಮನೆಯಲ್ಲಿ ನನ್ನ ಮಗ ಮಗಳಿಗೆ ಅಥವಾ ಮಗನಿಗೆ ಉಪ ಮದುವೆಯನ್ನು ಮಾಡ್ತಾ ಇದ್ದಾನೆ ಅಥವಾ ಉಪನಯನ ಮಾಡ್ತಾ ಇದ್ದಾನೆ, ಇವನಿಗೆ ನನ್ನ ನೆನಪಾಗ್ತದಾ ಇಲ್ವಾ, ನಾನು ಸ್ವರ್ಗಸ್ಥನಾಗಿದ್ದೇನೆ ಅಂತ ನನ್ನನ್ನು ನೆನಪು ಮಾಡಿಕೊಳ್ತಾನೋ ಇಲ್ವೋ ಅಂತ ಅವರು ಸೂಕ್ಷ್ಮ ರೂಪದಲ್ಲಿ ಬಂದು ವೀಕ್ಷಿಸುವಂತಹ ಸಂದರ್ಭದಲ್ಲಿ ಅವರಿಗೆ ನಾವು ಪಾದ್ಯ, ಅರ್ಘ್ಯ, ಅದೇ ರೀತಿಯಾಗಿ ಗಂಧಾದಿ ಉಪಚಾರಗಳಿಂದ ತೃಪ್ತಿಪಡಿಸಿದ್ದೇ ಆದರೆ ಅವರು ನಮಗೆ ಪರಮಾನುಗ್ರಹವನ್ನು ಮಾಡ್ತಾರೆ. ಇದು ನಾಂದಿಯಲ್ಲಿ ಇರುವಂತಹ ಒಂದು ಬಹಳ ಸೂಚ್ಯವಾದಂತಹ ವಿಚಾರ. ಅದಕ್ಕೋಸ್ಕರವಾಗಿ ಅವರನ್ನು ಸ್ಮರಣೆ ಮಾಡಿದ್ದೇ ಆದರೆ ಅವರು ನಮಗೆ ನಾವು ಕೇಳಿದ್ದಕ್ಕಿಂತ ಹತ್ತು ಪಾಲು ಕೊಡುವಂತಹ ಶಕ್ತಿ ನಮ್ಮ ಪಿತೃಗಳಿಗೆ ಉಂಟು, ಸ್ವರ್ಗಸ್ಥರಾದಂತಹ ಪಿತೃಗಳಿಗೆ ಉಂಟು. ಆದ್ದರಿಂದ ಅವರನ್ನು ಕುರಿತು ಮಾಡುವಂತಹ ಕರ್ಮವನ್ನು ನಾಂದಿ ಅಂತ ಹೇಳ್ತಾರೆ. ಖಾಲಿ ನಾಂದಿಯನ್ನು ಮಾಡ್ಲಿಕ್ಕೆ ಆಗುವುದಿಲ್ಲ. ಅದರ ಮೊದಲಿಗೆ ಕರ್ಮ, ನಾನು ಯಾವ ಕರ್ಮವನ್ನು ಮಾಡ್ತೇನೆ ಅಂದ್ರೆ ಮದುವೆ ಆದರೆ ಮದುವೆ, ಉಪನಯನ ಆದರೆ ಉಪನಯನ, ಅದರ ಸಂಕಲ್ಪವನ್ನು ಮಾಡಿಕೊಂಡು ಗಣಪತಿ ಪೂಜೆಯನ್ನು ಮಾಡಿ ಶರೀರ ಅಥವಾ ಸ್ಥಳ ಶುದ್ಧಿಗೋಸ್ಕರವಾಗಿ ಸ್ವಸ್ತಿ ಪುಣ್ಯಾಹ ವಾಚನೆಯನ್ನು ಮಾಡಿ ಮಾತೃಕಾ ಪೂಜೆ ಅಂತ ಹೇಳುವಂತಹ ಒಂದು ವಿಧಿ ಇದೆ. ಆ ಮಾತೃಕಾ ಪೂಜೆಯನ್ನು ಕುಲದೇವರ ಆರಾಧನೆಯನ್ನು ಮಾಡಿಕೊಂಡು ಮತ್ತೆ ನಾಂದಿ ಸಮಾರಾಧನೆಯನ್ನು ಅಥವಾ ನಾಂದಿ ಶ್ರಾದ್ದವನ್ನು ಮಾಡಬೇಕು. ಹೀಗೆ ಅದಕ್ಕೆಲ್ಲ ಅದರದ್ದೇ ಆದಂತಹ ವ್ಯವಸ್ಥೆ ಉಂಟು. ಸುಮ್ಮನೆ ಆ ಸಮಯಕ್ಕೆ ಹೋಗಿ ಭಟ್ರೆ ನಮಗೆ ನಾಂದಿ ಕಟ್ಟಿ ಅಂತ ಹೇಳಿ ಕಂಕಣವನ್ನು ಕಟ್ಟಿಸಿಕೊಂಡ್ರೆ ಅದಕ್ಕೆ ಯಾವುದೇ ಮಹತ್ವ ಇಲ್ಲ, ಅದು ಮಹಾ ದೋಷಕ್ಕೆ ಕಾರಣವಾಗ್ತದೆ. ಆದ್ದರಿಂದ ಹೀಗೆ ಶಾಸ್ತ್ರೋಕ್ತವಾಗಿ ಏನು ಒಂದು ಮಾರ್ಗವನ್ನು ಋಷಿಗಳು ತೋರಿಸಿದ್ದಾರೆ ಆ ರೀತಿಯಲ್ಲಿ ನಾವು ಹೋದರೆ ಮಾತ್ರ ನಮಗೆ ತದುಕ್ತವಾದಂತಹ ಫಲಪ್ರಾಪ್ತಿ ಆಗ್ತದೆ. ಯಾಕೆ ಅಂತ ಕೇಳಿದ್ರೆ, ಊಟಕ್ಕೆ ನಾವು ಕುಳಿತುಕೊಂಡ ಕೂಡಲೇ ಮಜ್ಜಿಗೆಯಿಂದ ನಾವು ಊಟವನ್ನು ಮಾಡುವುದಿಲ್ಲ. ಮೊದಲಿಗೆ ಸಾರು, ಸಾಂಬಾರು, ಹೀಗೆ ಹೇಗೆ ಅದಕ್ಕೆ ಸಮವಾಗಿ ಆ ಪದಾರ್ಥಗಳ ಊಟವನ್ನು ಮಾಡಿ ಕೊನೆಗೆ ಮಜ್ಜಿಗೆ ಅನ್ನದಿಂದ ಊಟವನ್ನು ಮಾಡ್ತೇವೋ ಹಾಗೆ ನಾಂದಿ ಸಮಾರಾಧನೆಯನ್ನು ಮಾಡುವಾಗ ನಾನು ಹಿಂದೆ ಹೇಳಿದಂತಹ ಗಣಪತಿ ಪೂಜೆ ಸಂಕಲ್ಪ, ಗಣಪತಿ ಪೂಜೆ, ಸ್ವಸ್ತಿ ಪುಣ್ಯಾಹ ವಾಚನೆ, ಮಾತೃಕಾ ಪೂಜೆಯನ್ನು ಮಾಡಿಕೊಂಡು ನಾಂದಿ ಸಮಾರಾಧನೆಯನ್ನು ಮಾಡಬೇಕು. ಆದ್ದರಿಂದ ಅದಕ್ಕೆ ತುಂಬ ಮಹತ್ವ ಇದೆ. ಈಗ ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೇನೆ ಅಂತ ಕೇಳಿದ್ರೆ, ನಾಂದಿಯ ಮಹತ್ವವನ್ನೇ ತಿಳಿಯದೆ ನಾವು ಏನೋ ಸೂತಕ ಬರ್ತಾ ಇದೆ, ಕೊನೆಯ ಸಮಯದಲ್ಲಿ ಯಾರೋ ಹೇಳಿದ್ರು ಏನೋ ಆಗ್ತದೆ ಅಂತ ಆಗುವಾಗ ಓಡಿ ಬಂದು ನಾಂದಿ ಕಟ್ಟಿ ನಾಂದಿ ಕಟ್ಟಿ ನಾಂದಿ ಆಗಬೇಕು, ನಾಡ್ದು ಮದುವೆ ಉಂಟು, ನಾಡ್ದು ಉಪನಯನ ಉಂಟು ಅಂತ ನಾವು ಆ ಹೇಳುವಂತಹ ಸ್ಥಿತಿ ಬಂದಿದೆ. ಇದು ನಮ್ಮ ಅಜ್ಞಾನ. ನಾವು ಈ ರೀತಿಯಲ್ಲಿ ನಡ್ಕೊಳ್ಬಾರದು, ಅದಕ್ಕೆ ಪೂರ್ವ ಸಿದ್ಧತೆಯನ್ನು ನಾವು ಮಾಡಿಕೊಳ್ಬೇಕು ಅಂತ ಹೇಳುವಂತಹ ವಿಚಾರದಿಂದ ಇದರ ಬಗ್ಗೆ ನಾನು ವಿಚಾರ ಪ್ರಸ್ತಾಪವನ್ನು ಮಾಡ್ತಾ ಇದ್ದೇನೆ. ಅದಲ್ಲದೆ ಇನ್ನೊಂದಷ್ಟು ವಿಷಯಗಳನ್ನು ಹೇಳ್ತಾರೆ. ಹತ್ತು ದಿವಸದ ವಿವಾಹದಲ್ಲಿ ಹತ್ತು ದಿವಸ ಅಂತ ಹೇಳಿದ್ದಾರೆ. ಅದರ ಮಧ್ಯದಲ್ಲಿ ಅಮಾವಾಸ್ಯೆ ಬಂದರೆ ಅಥವಾ ಸಂಕ್ರಮಣ ಇತ್ಯಾದಿಗಳು ಬಂದರೆ ಆಗ ನಾವು ನಾಂದಿಯನ್ನು ಇಡ್ಲಿಕ್ಕಾಗುವುದಿಲ್ಲ. ಆ ಅಮಾವಾಸ್ಯೆ ಅಥವಾ ಸಂಕ್ರಮಣ ಕಳೆದ ಮೇಲೆಯೇ ನಾವು ನಾಂದಿಯನ್ನು, ನಾಂದಿ ಶ್ರಾದ್ದವನ್ನು, ಕರ್ಮವನ್ನು ಪ್ರಾರಂಭ ಮಾಡಬೇಕಾಗ್ತದೆ. ಅದರ ಮೊದಲು ಇಡ್ಲಿಕ್ಕಾಗುವುದಿಲ್ಲ. ಅದೇನೋ ಒಂದು ಶಾಸ್ತ್ರ, ಅದಕ್ಕೆ ಆ ವಿಶೇಷವಾದಂತಹ ಶಾಸ್ತ್ರ ಪ್ರಮಾಣವು ನಮಗೆ ಕಾಣದಿದ್ರೂ ಕೂಡ ನಮಗೆ ಒಂದು ಹಿಂದೆ ಹಿರಿಯರಿಂದ ಒಂದು ಬಂದಂತಹ ಪದ್ಧತಿ ಈ ರೀತಿಯಲ್ಲಿ ಇರುವುದರಿಂದ ಆ ಒಂದು ಚಾಲ್ತಿಯು ಕೂಡ ನಮ್ಮ ಪರಿಸರದಲ್ಲಿ ಚಾಲ್ತಿಯಲ್ಲಿದೆ. ಏನೇ ಆದರೂ ಕೂಡ ಆ ನಾಂದಿ ಸಮಾರಾಧನೆಯನ್ನು ಮಾಡಿಕೊಂಡು ಪಿತೃಗಳ ಅನುಗ್ರಹ ಪೂರ್ವಕವಾಗಿ ನಾವು ಸಂಕಲ್ಪಿಸಿದಂತಹ ಮಂಗಳ ಕಾರ್ಯವನ್ನು ಮುಂದುವರಿಸುವಂಥದ್ದು ಶ್ರೇಷ್ಠವಾದದ್ದು. ಆದ್ದರಿಂದ ಆ ನಾಂದಿಯ ಬಗ್ಗೆ ನಮ್ಮಲ್ಲಿರುವಂತಹ ತಪ್ಪು ಕಲ್ಪನೆಗಳನ್ನು ನಾವು ಬದಿಗೊತ್ತಿ ಅದರ ಬಗ್ಗೆ ಒಳ್ಳೆಯ ಜ್ಞಾನವನ್ನು ಪಡ್ಕೊಂಡು ಆ ಮಾರ್ಗದಲ್ಲಿ ನಡೆದಾಗ ನಮಗೆ ಯಶಸ್ಸು ಪ್ರಾಪ್ತಿಯಾಗ್ತದೆ ಅಂತ ಹೇಳ್ತಾ ಈ ನಾಂದಿ ಶ್ರಾದ್ದ ಅಥವಾ ನಾಂದಿ ಸಮಾರಾಧನೆಯ ಕುರಿತಾಗಿ ಎರಡು ಮಾತುಗಳನ್ನು ಕೃಷ್ಣಾರ್ಪಣ ವಸ್ತು ಅಂತ ಮುಗಿಸ್ತೇನೆ.